ಬೆಂಗಳೂರು ಹಾಗೂ ಹೈದರಾಬಾದ್ ನಡುವೆ ನಡೆದಿರುವಂತಹ ಹೈ ವೋಲ್ಟೇಜ್ ಕದನದಲ್ಲಿ ಈಗ ಮೊದಲ ಇನ್ನಿಂಗ್ಸ್ ಮುಕ್ತಾಯ ಆಗಿದೆ. ಮೊದಲ ಇನ್ನಿಂಗ್ಸ್ ಅಲ್ಲಿ ಐಪಿಎಲ್ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದಿದೆ ಹೈದರಾಬಾದ್. ಆರ್‌ಸಿಬಿ ವಿರುದ್ಧ ಬರೋಬ್ಬರಿ ಇನ್ನೂರ ಎಂಬತ್ತೇಳು ರನ್ ಚೆಚ್ಚಿರುವಂಥದ್ದು S R H. Hyderabad batting ಆರ್ಭಟಕ್ಕೆ R C B bowlers ಅಂತೂ ಸುಸ್ತಾಗ್ಬಿಟ್ರು. ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ ಪಾಪ. ತಮ್ಮ ದಾಖಲೆಯನ್ನ ತಾವೇ ಈಗ ಮುರಿದು ಹಾಕಿದ್ದೆ ಹೈದರಾಬಾದ್ ತಂಡ. ಸೊ ಆರ್‌ಸಿಬಿ ಗೆಲುವಿಗೆ ಟೂ ಏಯ್ಟಿ ಏಟ್ ಅಂದ್ರೆ ಇನ್ನೂರ ಎಂಬತ್ತೆಂಟು ರನ್ ಟಾರ್ಗೆಟ್ ಈಗ ಹೈದರಾಬಾದ್ ಕೊಟ್ಟಿದೆ. ಹೆಡ್ ಆಗಿರ್ಬಹುದು, ಕ್ಲಸನ್ ಜೊತೆಗೆ ಮಾರ್ಕ್ರಮ್ ಅಬ್ಬರದ ಆಟಕ್ಕೆ ಆರ್‌ಸಿಬಿ ತಂಡ ಹೊಡೆದಿದೆ. ಏನ್ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಕೂಡ ಆರ್‌ಸಿಬಿ ಅಭಿಮಾನಿಗಳಿಗೆ ಬೇಸರ ಆಗತ್ತೆ. ಒಂದು ವಿಕೆಟ್ ಸರಿಯಾದ ರೀತಿಯಲ್ಲಿ ಇವರು ತೆಗೆದುಕೊಂಡಿಲ್ಲ. ಮೂರು ವಿಕೆಟ್ ಬಿದ್ದಿರಬಹುದು, ಅದು ಫೋರ್ ಸಿಕ್ಸ್ ಬೌಂಡ್ರಿಯಲ್ಲಿ ಮಾತ್ರ ತೆಗೆದುಕೊಂಡಿರುವಂಥ ವಿಕೆಟ್. ಆದರೆ ಆರ್‌ಸಿಬಿ ಬೌಲಿಂಗ್ ಕಡೆಯಿಂದ ಕಳಪೆ ಪ್ರದರ್ಶನ ಇವತ್ತು ಕೂಡ ಮತ್ತೆ ಪ್ರೂವ್ ಆಯಿತು. ಬಟ್ ಇದನ್ನ ಚೇಂಜ್ ಮಾಡುತ್ತಾ ಆರ್‌ಸಿಬಿ? ಖಂಡಿತವಾಗಿಯೂ ಕೂಡ ಇಲ್ಲ ಅಂತಾನೆ ನಾನು ಹೇಳ್ತೀನಿ. ಬೇರೆ ಟೀಮ್ ಇದ್ರೆ ಖಂಡಿತ ಅದು ಆಗತ್ತೆ, ಆದರೆ ಆರ್ ಸಿ ಬಿಯಲ್ಲಿ ಬಹಳ ಅಂದ್ರೆ ಬಹಳ ಕಷ್ಟ ಆಗತ್ತೆ. ಇದೇ ಸೇಮ್ ಅಂದ್ರೆ ಟೂ ಸೆವೆಂಟಿ ಸೆವೆನ್ ಇರುವಂಥ ಟೈಮಲ್ಲಿ ಮುಂಬೈ ಟೀಮ್ ಇತ್ತು, ಆವಾಗ ಆಲ್ಮೋಸ್ಟ್ ಆಲ್ ಅದನ್ನ ಚೇಂಜ್ ಮಾಡುವಂಥ ಹಂತಕ್ಕೆ ಕೂಡ ಹೋಗಿತ್ತು. ಆದರೆ ಆರ್‌ಸಿಬಿ ಕಡೆಯಿಂದ ಇದು ಸಾಧ್ಯನೇ ಅಲ್ಲ. ಯಾಕೆ ಅಂತಂದ್ರೆ ಒನ್ ನೈಂಟಿ ಪ್ಲಸ್ ಈ ಒಂದು ಆರ್ ಸಿ ಬಿಯ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆಯಲ್ಲ, ನೂರ ತೊಂಬತ್ತಕ್ಕಿಂತ ಮೇಲೆ R C B team chase ಮಾಡಿಲ್ಲ. ಸೊ ಹಾಗಾಗಿ ಇತಿಹಾಸನೇ ಹೇಳುತ್ತೆ ಆರ್‌ಸಿಬಿ ಈ ಪಂದ್ಯವನ್ನ ಗೆಲ್ಲೋದು ಬಹಳ ಕಷ್ಟ ಅಂತೇಳಿ. ಬಟ್ ಅವಕಾಶ ಇದೆ, ಪ್ರತಿ ಓವರ್ಗೆ ಹದಿನಾಲ್ಕು ರನ್ ಬೇಕು. ಬಟ್ ಅದನ್ನ ಹೇಗೆ ಹೊಡಿತಾರೆ? ಪ್ರತಿ ಓವರ್ ಹದಿನಾಲ್ಕು ರನ್ ಬೇಕು, ಅದು ಸುಲಭ ಅಂತೂ ಅಲ್ವೇ ಅಲ್ಲ. ಅವ್ರ ಕಡೆಯಿಂದ ಬೌಲಿಂಗ್ ಕೂಡ ಚೆನ್ನಾಗಿದೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಐಪಿಎಲ್ ಇತಿಹಾಸದಲ್ಲೇ ಹೊಸ ದಾಖಲೆ ಇದು. ಇದೇ ದಾಖಲೆ ಕಳೆದ ಒಂದು ವಾರದ ಹಿಂದೆ ಹೈದರಾಬಾದೇ ಮಾಡಿತ್ತು, ಟೂ ಸೆವೆಂಟಿ ಸೆವೆನ್. ಈಗ ಟೂ ಏಯ್ಟಿ ಸೆವೆನ್, ಇನ್ನೂರ ಎಂಬತ್ತೇಳು ರನ್. ಇದು ಐಪಿಎಲ್ ಇತಿಹಾಸದಲ್ಲೇ ದಾಖಲೆ ಇದು. ಅದು ಆರ್‌ಸಿಬಿ ಮೇಲೆ, ಆರ್‌ಸಿಬಿ ಕೂಡ ಒಂದು ದಾಖಲೆ ಇತ್ತು, ಟೂ ಸಿಕ್ಸ್ಟಿ ತ್ರೀ ಅಥವಾ ಟೂ ಸಿಕ್ಸ್ಟಿ ಸಿಕ್ಸ್ ಏನೋ ಅಂತ ಅನ್ಸತ್ತೆ. ಬಟ್ ಆ ದಾಖಲೆ ಕೂಡ ಈಗ ಆರ್‌ಸಿಬಿ ಮೇಲೆ ಮುರಿದು ಹಾಕಿದೆ. ಸೊ ಈಗ ಹೈದರಾಬಾದ್ ಬ್ಯಾಟಿಂಗ್ ಅಂತೂ ನಿಜಕ್ಕೂ ಕೂಡ ಅದ್ಭುತವಾಗಿರುವಂಥ ಪ್ರದರ್ಶನ ಇತ್ತು ಬ್ಯಾಟಿಂಗ್ ಹೈದರಾಬಾದ್ ಕಡೆಯಿಂದ. ನೋಡಿ, ಹೆಡ್ ಅವರು ಕೇವಲ ನಲವತ್ತೊಂದು ಬಾಲಲ್ಲಿ ನೂರ ಎರಡು ರನ್ನನ್ನು, ಅಂದರೆ ಶತಕ ಕೂಡ ಬರುತ್ತೆ. ಅದಾದ ನಂತರ ಕ್ಲಾಸನ್ ಬರ್ತಾರೆ, ಮೂವತ್ತೊಂದು ಬಾಲಿಗೆ ಅರವತ್ತೇಳು ರನ್, ಇನ್ನೂರ ಸ್ಟ್ರೈಕ್ ಮೇಲೆ ಹೋಗುತ್ತೆ. ಇನ್ನು ಮಾರ್ಕ್ರಮ್ ಅವರು ಕೂಡ one eighty eighty one eighty eight strike ರೇಟಲ್ಲಿ ಆಡ್ತಾರೆ. ಇನ್ನು ಕೊನೆಗೆ ಬಂದಿರುವಂಥ ಅಬ್ದುಲ್ ಸಮದ್ ಇವತ್ತು ಇವರು ಆಡಿದ್ದಾರೆ. ಅಂದರೆ ನಮ್ಮ ಆರ್‌ಸಿಬಿ ಟೀಮ್ ಯಾವ ರೀತಿಯಾಗಿ ಇದೆ ಅಂತಂದರೆ, ಯಾರೆಲ್ಲ ಫಾರ್ಮಲ್ಲಿ ಇರೋದಿಲ್ಲ ಅಲ್ಲ ಅವರಿಗೆ ಅವಕಾಶವನ್ನು ಮಾಡಿಕೊಡುವಂಥ ಟೀಮ್ ಅದು, ಏಕೈಕ ಟೀಮ್ ಆರ್‌ಸಿಬಿ. ಅಬ್ದುಲ್ ಸಮದ್ ಇದುವರೆಗೂ ಈ ರೀತಿಯ ಪ್ರದರ್ಶನ ನಾವು ನೋಡೇ ಇಲ್ಲ, ಬಟ್ ಇವತ್ತು ಆಡಿದ್ರು. ಸೊ ಕಷ್ಟದಲ್ಲಿದ್ದರು ಅಬ್ದುಲ್ ಸಮದ್, ಸೊ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಟ್ ಇದನ್ನ ಚೇಂಜ್ ಮಾಡುತ್ತಾ ಆರ್‌ಸಿಬಿ? ಖಂಡಿತವಾಗಿಯೂ ಕೂಡ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬಹಳ ಕಷ್ಟ ಇದೆ ಆರ್ ಸಿ ಬಿಗೆ. ಬಟ್ ಒಳ್ಳೇದಾಗ್ಲಿ ಅಂತೇಳಿ ಬಯಸೋಣ, ಬಟ್ ನೋಡೋಣ ಏನಾಗತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.